ಶೂಟಿಂಗ್ ಅನ್ನ ಮುಗಿಸಿ ಥಾಯ್ಲೆಂಡ್ನಿಂದ ವಾಪಸ್ ಆಗಿದ್ದಾರೆ ನಟ ದರ್ಶನ್. ಶೂಟಿಂಗ್ ಮುಗಿಸಿ ನಿನ್ನೆ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಮನೆಗೆ ವಾಪಸ್ ತೆರಳಿದ್ದಾರೆ ದರ್ಶನ್. ಡೆವಿಲ್ ಚಿತ್ರೀಕರಣಕ್ಕೆ ಅಂತ ಹೇಳಿ ಥೈಲ್ಯಾಂಡ್ಗೆ ಹೋಗಿದ್ದಂತಹ ನಟ ದರ್ಶನ್ ವಾಪಸ್ ಆಗಿದ್ದಾರೆ. ಹೈಕೋರ್ಟ್ನಿಂದ ಚಿತ್ರೀಕರಣಕ್ಕೆ ಅಂತ ಹೇಳಿ ಪರ್ಮಿಷನ್ ಅನ್ನ ಪಡೆದುಕೊಂಡಿದ್ರು ದರ್ಶನ್. ಪತ್ನಿ ವಿಜಯಲಕ್ಷ್ಮಿ ಮತ್ತು ಮಗನ ಜೊತೆ ನಟ ದರ್ಶನ್ ಬಂದಿದ್ದಾರೆ. ಏರ್ಪೋರ್ಟ್ನಿಂದ ಆರ್ ಆರ್ ನಗರಕ್ಕೆ ಸೀದಾ ದರ್ಶನ್ ಹೋಗಿದ್ದಾರೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ವಿಚಾರಣೆಯಿಂದ ಟೆನ್ಷನ್ಗಳು ಕೂಡ ಹೆಚ್ಚಾಗಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಏನಾಗುತ್ತೋ ಏನೋ ಅನ್ನುವಂತಹ ಆತಂಕಗಳು ಅವರನ್ನ ಕಾಡ್ತಾ ಇದೆ. ಮತ್ತೆ ಇವತ್ತು ಥೈಲ್ಯಾಂಡ್ ಇಂದ ವಾಪಸ್ ಬಂದ್ರಲ್ಲ, ಅಂದ್ರೆ ನಿನ್ನೆ ರಾತ್ರಿ ಹನ್ನೊಂದು ನಲವತ್ತೈದರ ಸುಮಾರಿಗೆ ವಾಪಸ್ ಬಂದಂತಹ ಸಂದರ್ಭದಲ್ಲಿ ಅವರ ಮುಖಚರಿಯನ್ನ ಗಮನಿಸಿದಾಗ ಆ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೋ ಏನೋ ಅನ್ನುವಂತಹ ಆತಂಕಗಳು ಅವರನ್ನ ಕಾಡ್ತಾ ಇದೆ ಅನ್ನುವಂತಹ ವಿಚಾರಗಳು ಮೇಲ್ನೋಟಕ್ಕೆ ಕಾಣಿಸ್ತಾ ಇತ್ತು. ಅವರ ಹಾವಭಾವ ಮತ್ತೆ ಅವರ ಮುಖಚರಿ ಏನಾಗುತ್ತೋ ಏನೋ, ಸುಪ್ರೀಂ ಕೋರ್ಟ್ ಏನ್ ತೀರ್ಪನ್ನ ಕೊಡುತ್ತೋ ಅನ್ನುವಂತಹ ಆತಂಕದಲ್ಲೇ ಅವರು ವಾಪಸ್ ಮರಳಿದ್ದಾರೆ. ವಿದೇಶದಿಂದ ಥೈಲ್ಯಾಂಡ್ಗೆ ಹೋಗಿದ್ರು ತಮ್ಮ ಡೆವಿಲ್ ಸಿನಿಮಾದ ಶೂಟಿಂಗ್ ನಿಮಿತ್ತ, ಇದೀಗ ವಾಪಸ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಹೆಜ್ಜೆ ಇಡಬೇಕು, ದೆಹಲಿಗೆ ಹೋಗಿ ಯಾರಾದ್ರೂ ಒಬ್ಬ ಫೇಮಸ್ ಲಾಯರ್ ಅನ್ನ ಭೇಟಿ ಆಗಬೇಕು ಅನ್ನುವಂತಹ ಕುರಿತು ಏನಾದ್ರೂ ಚರ್ಚೆಯನ್ನ ಮಾಡಿದ್ದಾರಾ ಕುಟುಂಬಸ್ಥರ ಜೊತೆ ಅನ್ನೋದು ಒಂದ್ ಕಡೆ ಪ್ರಶ್ನೆಯಾಗಿರುವಂತದ್ದು. ಯಾಕೆಂತಂದ್ರೆ ಏನಾಗುತ್ತೋ ಏನೋ ಅನ್ನುವಂತಹ ಆತಂಕಗಳು ಕಾಡ್ತಾ ಇದೆ. ಈ ಕೊಲೆ ಪ್ರಕರಣದಲ್ಲಿ ಏಳು ಜನರಿಗೂ ಕೂಡ ಆತಂಕ ಇದ್ದಿದ್ದೆ, ಏನಾಗುತ್ತೆ, ತೀರ್ಪು ಏನು ಬರಬಹುದು ಅನ್ನುವಂತಹ ಲೆಕ್ಕಾಚಾರಗಳನ್ನ ಕೂಡ ಈಗಾಗಲೇ ಹಾಕ್ಲಾಗ್ತಾ ಇದೆ. ಒಂದ್ ಕಡೆ ಸುಪ್ರೀಂ ಗರಂ ಆಗಿದೆ, ಹೈಕೋರ್ಟ್ ಈ ರೀತಿಯಾಗಿ ತೀರ್ಪನ್ನ ಕೊಟ್ಟಿರೋದಕ್ಕೂ ಕೂಡ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದೆ, ಕಳವಳವನ್ನ ಕೂಡ ವ್ಯಕ್ತಪಡಿಸಿದೆ. ಸೊ ಹಾಗಾಗಿ ವಿದೇಶದಿಂದ ವಾಪಸ್ ಆಗಿದ್ದಾರೆ, ಥೈಲ್ಯಾಂಡ್ಗೆ ಶೂಟಿಂಗ್ ಅಂತ ಹೇಳಿ ಹೋಗಿದ್ರು, ಇದೀಗ ವಾಪಸ್ ಆಗಿದ್ದಾರೆ. ರೇಣುಕಾಸ್ವಾಮಿಯ ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಏನಾಗುತ್ತೆ ಏನೋ, ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಹೊರಬೀಳತ್ತೆ. ಸೊ ಹಾಗಾಗಿ ಟೆನ್ಷನ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಈ ಕೊಲೆ ಪ್ರಕರಣದಲ್ಲಿ ವಾಪಸ್ಸಾಗಿರುವಂತಹ ಹಿನ್ನೆಲೆಯಲ್ಲಿ ವಾಪಸ್ ಮತ್ತೆ ಇದೀಗ ಪರಪ್ಪನ ಅಗ್ರಹಾರ ಜೈಲ್ ಸೇರ್ತಾರಾ ಅಥವಾ ಬಳ್ಳಾರಿ ಜೈಲ್ ಸೇರ್ತಾರಾ ಅನ್ನುವಂತಹ ಆ, ಕುತೂಹಲಗಳು ಕೂಡ ಕಾಡ್ತಾ ಇದೆ. ಯಾಕೆಂತಂದ್ರೆ ಕೇಸ್ನ ತೀರ್ಪು ಎಲ್ಲದರ ಮೇಲೂ ಕೂಡ ನಿಂತಿದೆ. ಏನಾಗತ್ತೆ, ತೀರ್ಪು ಯಾವ ರೀತಿಯಾಗಿ ಪ್ರಕಟ ಆಗತ್ತೆ ಅಂತ ಹೇಳಿ ಆತುರ ಆತುರವಾಗಿ ನಾವು ತೀರ್ಪನ್ನ ಕೊಡೋದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಅಳೆದು ತೂಗಿ ಈಗ ತೀರ್ಪನ್ನ ಪ್ರಕಟ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಎಸ್ ಎನ್ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಎನ್ ಮಹೇಶ್, ಥೈಲ್ಯಾಂಡ್ ನಿಂದ ಶೂಟಿಂಗ್ ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಆಗಮಿಸಿದ್ದಾರೆ ನಟ ದರ್ಶನ್. ಮುಂದಿನ ನಡೆ ಏನು, ಅವರು ಮುಂದೆ ಯಾವ ರೀತಿಯಾದಂತಹ ಹೆಜ್ಜೆಯನ್ನ ಇಡ್ಬೋದು? ಯಾಕೆಂತಂದ್ರೆ ಪ್ರತಿಯೊಂದು ಹೆಜ್ಜೆಯು ಕೂಡ ಬಹಳ ಮಹತ್ವವನ್ನ ಕೂಡ ಪಡೆದುಕೊಳ್ಳುತ್ತೆ. ದೆಹಲಿಗೆ ಹೋಗಿ ಅಲ್ಲಿ ಆ ಯಾರಾದ್ರೂ ಲಾಯರ್ನ ಭೇಟಿಯಾಗುವ ಸಾಧ್ಯತೆಗಳು ಕೂಡ ಇದೆಯಾ?
ಎಸ್ ರಮ್ಯಾ ಎಸ್ ರಮ್ಯಾ ಏನು ಹೈಕೋರ್ಟ್ನ ಹೈಕೋರ್ಟ್ನಲ್ಲಿ ಏನು ರಾಜ್ಯ ಹೈಕೋರ್ಟ್ನಲ್ಲಿ ಹತ್ತು ದಿನಗಳ ಕಾಲ ಪರ್ಮಿಷನ್ ಅನ್ನ ತೆಗೆದುಕೊಂಡು ಥೈಲ್ಯಾಂಡ್ಗೆ ಏನು ಡೆವಿಲ್ ಚಿತ್ರೀಕರಣ ಮಾಡ್ಲಿಕ್ಕೆ ಹೋಗಿರುವಂತದ್ದು. ಈಗ ಆ ಚಿತ್ರೀಕರಣ ಮುಗಿದು ಈಗ ಬೆಂಗಳೂರು ಬೆಂಗಳೂರಿಗೆ ವಾಪಸ್ ಆಗಿರುವಂತದ್ದು. ಈಗಾಗಲೇ ಏನು ಹೈಕೋರ್ಟ್ನಲ್ಲಿ ದರ್ಶನ್ಗೆ ನೀಡಿರುವಂತ ಜಾಮೀನನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ ಪೊಲೀಸ್ ಇಲಾಖೆಯವರು ಸಹ ಅಪೀಲನ್ನ ಸಲ್ಲಿಸಿರುವಂತದ್ದು. ಈ ಹಿಂದೆ ನಡೆದಂತ ಬೆಳವಣಿಗೆಗಳು ಸಹ ತೀರಾ ದರ್ಶನ್ಗೆ ವಿರುದ್ಧವಾಗಿ ಏನು ನ್ಯಾಯಾಲಯದಲ್ಲಿ ಆಗಿರುವಂತದ್ದು. ಅಂದ್ರೆ ಹೈಕೋರ್ಟ್ನಲ್ಲಿ ಆಗಿರುವಂತಹ ಬೇಲ್ ಅರ್ಜಿಯನ್ನೇ ಏನು ಸುಪ್ರೀಂ ಕೋರ್ಟ್ ಪ್ರಶ್ನಿಸಿರುವಂತದ್ದು. ಅಂದ್ರೆ ಇಷ್ಟೆಲ್ಲ ದಾಖಲಾ ಏನು ಸಾಕ್ಷ್ಯಾಧಾರಿಗಳಿದ್ರು ಸಾಕ್ಷ್ಯಗಳಿದ್ರು ಸಹ ಯಾಕೆ ದರ್ಶನ್ ಅವ್ರಿಗೆ ಬೇಲ್ ಕೊಟ್ರು ಅನ್ನೋದನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿರುವಂತ. ಹೀಗಾಗಿ ನಿನ್ನೆ ಬಂದಂತ ದರ್ಶನ್ ಮುಖದಲ್ಲೂ ಸಹ ಎಲ್ಲೋ ಒಂದ್ ಕಡೆ ಗೊಂದಲದ ವಾತಾವರಣ ಇತ್ತು ಅಂತಾನೆ ಹೇಳ್ಬೋದು. ಮುಖದಲ್ಲಿ ತೇಜಸ್ಸೇ ಇರ್ಲಿಲ್ಲ. ಹಾಗಾಗಿ ಈಗ ಬೆಂಗಳೂರಿಗೆ ಬಂದಂತ ದರ್ಶನ್ ಮುಂದೆ ಯಾವ ರೀತಿ ಕಾನೂನು ಹೋರಾಟ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಈಗಾಗಲೇ ಗರಿಗೆದ್ರಿರುವಂತದ್ದು. ಅಂದ್ರೆ ಈ ಈ ಈ ಈ ಸಮಸ್ಯೆಯಿಂದ ನಾನ್ ಬೇಲ್ ಪಡೆದ ಪಡ್ಕೊ ಪಡ್ಕೊಳ್ಳೋಕೆ ಮತ್ತೆ ಸುಪ್ರೀಂ ಕೋರ್ಟ್ ನಲ್ಲಿ ಯಾವ ರೀತಿ ನಾನು ಚಾಲೆಂಜ್ ಆಗಿ ಸ್ವೀಕರಿಸಿ ನನ್ನ ಸಮಸ್ಯೆಯಿಂದ ಆಚೆ ಬರ್ಬೇಕನ್ನೋದ್ರ ಬಗ್ಗೆ ಈಗಾಗಲೇ ತನ್ನ ವಕೀಲರ ಮುಖಾಂತರ ಮತ್ತೆ ತನ್ನ ಹಿತೈಷಿಗಳ ಮುಖಾಂತರ ಈಗಾಗಲೇ ಸಭೆ ನಡೆಸಿ ಏನು ಇನ್ನಿತರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಕ್ಕೆ ಯಾವ ರೀತಿ ಪ್ರಯತ್ನ ಮಾಡ್ಬೇಕನ್ನೋ ನಿಟ್ಟಿನಲ್ಲಿ ದರ್ಶನ್ ಅವರು ಯೋಚನೆ ಮಾಡ್ತಾ ಇರುವಂತದ್ದು ರಮ್ಯಾ.
ಓಕೆ, Thank you ತಮ್ಮೆಲ್ಲ ಮಾಹಿತಿಗಾಗಿ.